ಏ ಶಂಕರ್,
ಹೋದ
ಒಂದು 2 ನಿಮಿಷ ಕುಂದ್ರ. ಹೌದು, ಇಟ್ಟು ಖುಷಿನೇ ನೀ ಯಾಕೆ ಕುಂತು ಮರೆ?
ಏ ಮಾರಾಯ, ಭಾಳ ಒಂದು ತಿಂಗಳಾತ ಭಾಳ ಜೋರ ಅನ್ನತೀನಿ. ಯಾವಾಗ ಕಾರ್ಯಕ್ರಮ ಮುಗ್ದಿತ್ತನತ್ತೀನಿ ಮಾರಾಯ, ಅದು ಖುಷಿ.
ಇದು ಅದಕ್ಕೆ ನನಗ ಈ ಫಂಕ್ಷನ್ ಏನ್ ಮುಗಿತ್ಲ, ಆ ಖುಷಿ ತಡ್ಕೊಳಕ್ಕಾಗಲ್ಲ.
ಹಾ. ಹಾ.
ಸೆರೆ ಕುಡಿಯಾಕ್ತಾನ ಮಾರಾಯ.
ನಾನು ಸೆರೆ ಹೋಯ್ತಪ್ಪ, ನೀ ಸೆರೆ ಬಂದಿ.
ಸಾಕ್ ಸಾಕಾಗಿ ಹೋಗೈತೆ ನನಗ. ಈ ಕಾಟ್ ನೋಡ್ತಿ ಇವ್ರ ಕಿರಿಕಿರಿ, ಈ ಕಾಟ್ ನೋಡ್ತಿ ಇವ್ರ ಕಿರಿಕಿರಿ, ಇದೆಲ್ಲ ಬಿಟ್ರೆ ಯಾಂಕರ್ ಕಿರಿಕಿರಿ.
ಏ
ಸಾಕಾಗ ಮಾರಾಯ. ಯಾವಾಗ ಕರ್ಲಾಗಿರ್ತೈತಿ ಕುಡಿಯಾಕದ ನೋಡಪ್ಪ. ಈಗ ಹೆಂಗ ಅನ್ಸಾಕತ್ತೈತಿ ನಿನಗ?
ದೋಸ್ತ, ಇವತ್ತ ಒಂದ ಕ್ವಾರ್ಟರ್ ಕುಡಿಬೇಡ, ಎರಡೆರಡು ಕ್ವಾರ್ಟರ್ ಕುಡಿನು. ಭಾಳ ಜೋರಾಗೈತೆ ನನಗ.
ಇವತ್ತು ಮನೆಯಿಂದ ಹೇಗೆ ಹೊರಗೆ ಹಾಕೊಳಕಿರಿ?
ಏ ನಿನ್ನೆ
ಸಾಕಾಗೈತು ಮಾರಾಯ. ಆತ್ ಬಿಡು. ಇಷ್ಟೆಲ್ಲ ಫಂಕ್ಷನ್ ಮಾಡಿದೀವು, ಅವ್ ಮಾಳವಾದಿ ಮಾಳು ಏನ್ ಮಾಡಿದ?
ಅಯ್ಯೋ ದೋಸ್ತ, ಹಗಲೆಲ್ಲ ಕಿರಿಕಿರಿ ಮಾಡ್ಯಾನಪ್ಪ ನನಗೆ. ಫೋನ್ ಹಚ್ಚಿ ಹಚ್ಚಿ, ಶಂಕರ ರೊಕ್ಕ ಬಾಳಿ ಹಾಕೋ, ಶಂಕರ ರೊಕ್ಕ ಬಾಳಿ ಹಾಕೋ, ಮನೇಲಿ ಕಾಲ್ಯಾನಪ್ಪ.
ಹೋಗೋ ಮಾರಾಯ, ಬರೀ ಅದ್ರೊಳಗೆ ಬಂದವ. ಏನ್ ಮಾಡ?
ಗಾಳಿ ಇರಾನ ಫೋನ್ ಹಚ್ಚಪ್ಪ.
ಏ, ಒಟ್ಟ ಗಾಳಿ ಇರೋ ಹೆಸರು ನೆನಪಿಗೆ ಬೇಡ.
ಏ ಮಾರಾಯ,
ನೋಡಿ, ಮನ್ಯಾಗ ಕೂಳು ತಿನ್ನಾಕ ಸಕ ಬಿಟ್ಟಿಲ್ಲ ಮಾರಾಯ ಅವ.
ಒಟ್ಟ
ಅವ್ನ್ ಯಾಕೆ ನೆನಪು ತೆಗಿತಿ ತಪ್ಪತ್ತೇಗ? ಬಿಟ್ಟು ಬಿಡಿ ಹೇಳ್ತು. 3 ತಿಂಗಳಾತ ಮಾರಾಯ ಕಾಡಕೈತೆ. ಮತ್ತೆ ಯಾರ ಹೆಸರು ನೆನಪು ತೆಗಿಕರೆ ಬ್ಯಾಡ ಯಾಕೆ ಹೋಗ್ಬೇಡ.
ಅವ ಗಣಪತಿ ಕೌಶಲಿದ ಇಟ್ಟು ಕೆಟ್ಟ ಅದಾನಪ್ಪ.
ಏ, ಅವ ಕನಸಿನ್ಯಾಗ ಸಕ ಬಂದಾನ ಮಾರಾಯ ಅವ. ಎಲ್ಲಿ ಅದ ನಾವು ಪುಣ್ಯಾತ್ಮ? ಕನಸಿನ್ಯಾಗ ಸಕ ಬಿಟ್ಟಿಲ್ಲ ಅವ. ಹೋದ ಅತ್ತ ಹೋಗಕ್ ಬೇಡ್ರಿ ಅವ. ಫೋನ್ ಹಚ್ಚವ ಬಸಾಟ ಅವ್ರ ಸ್ಟೇಜ್ ಎಷ್ಟು ಮಂದಿಗೆ ಹಾಕವ್ರಿ ಏನ್ ಕೇಳವ.
ಅವ
ಸ್ಟೇಜ್ ಯಾಕೆ ಕುಂಡ್ರಾಕ ಎಷ್ಟು ಮಂದಿ ಅದಾರ, ಅಟ್ಟ ಮಂದಿಗೆ ಹಾಕ ನಾ ಹೇಳವ ಕೇಳಂಗಿಲ್ಲ.
ಹಾ.
ಒಟ್ಟ ಕಾಡ್ ಕಾಡ್ ಇಟ್ಟಾನ ಮಾರಾಯ.
ಸೌಂಡ್ ಇಕೋ ತೆಗಿಸ್ಲಾ?
ಮಾತ್ಯಾರ ಏನೋ ಬರ್ತಾರ ತಂಪತ್ನಾಗ.
ಏ ವಾದರ್ ಪಕ್ಕು ಇದ್ಲ.
ಎಕೋ ತೆಗದ್ರಿ.
ನಾ ಹಿರಿಯಾನವ, ಎಲ್ಲಿ ಹಿರಿಯಾನವ ಮಗ ನನ್ನ ತೆಗಿತೀವತ್ತು ನೀ
ಮಾತಾಡಿದ ಐತ್ಲರಿ ಎಕೋ ತೆಗದ್ರ ಅವ್ರ ಮಾತಿಗೆ ಕ್ಲಿಯರ್ ಇಲ್ಲ ಅಂದ್ರ ಅವ್ರದೊಂದ್ ಸ್ವಲ್ಪ ದಟ್ಟ ದನಿ ಐತ್ರಿ, ಎಕೋ ಇದ್ರ ಒಂದ್ ಸ್ವಲ್ಪ ದನಿ.
ಅವನ ಹಿರಿಯಾನ ಮಾಡಿ ನನ್ನ ಚಪ್ಪಲ್ ತಗೊಂಡು ನಾ ಬಡ್ಕೊಂಡಾಗ ಮಾರಾಯ. ಅಲ್ಲಿ ಆಫೀಸಿಗೆ ಹೋದವ ಐಸ್ ಕ್ರೀಮ್ ತರ್ಸಣ, ಆಫೀಸಿಗೆ ಹೋದವ ಚಾ ತರ್ಸಣ. ನಾವ ಯಾರು ಕಿರಿಕಿರಿ ಬೇಡ ತರ್ಸಂದ್ರು ಬಂದು ಅಲ್ಲಿ ಕಾಡವ. ಸಾಕಾಗಿ ಹೋಗಿತ್ತು ಮಾರಾಯ. ಇವ್ರೊಳಗೆ ಯಾರ ಕಿರಿಕಿರಿ ಕೊಟ್ಟಾರ ನಿನಗೆ?
ಅಯ್ಯೋ, ಮುಕುಂದ ಅವ್ರದಾರಲ್ಲ ಯಪ್ಪ, ಎಲ್ಲಾರ ಅವ್ರು ಕಾಣವಲ್ರ.
ಅವರು ಏನಾದ್ರು ಹೇಳತಿ.
ಓ
ಏ ಗಪ್, ಸುಮ್ ಸುಮ್ ಸುಮ್. ಒಂದ್ 2 ನಿಮಿಷ ತಿರುಗಿದಂಗ ಆಕೈತೆ ನನಗ ಅವ್ರ ಹೆಸರು ಕೇಳಿ. ಒಟ್ಟ ಭೇಟಿ ಆದ್ರ ಬಸವರ ಫಂಕ್ಷನ್ ಯಾವಾಗ ಮಾಡೋರಿ, ಬಸವರ ಫಂಕ್ಷನ್ ಯಾವಾಗ ಮಾಡೋರಿ. ಸಾಕು ಸುಮ್ಮನೆ ಹೋಗಿತ್ತು ಮಾರಾಯ ಅವ್ರ ಕಾಲಕ್ಕೆ.
ಅವ್ರ ಶಾಂತ ಮಾರ್ಗಶ್ರೀ ಅಂತ ಅವ್ರಂತೂ ಫೋನ್ ಹಚ್ಚಿ ದೋಸ್ತ.
ಏ, ಆ ಒಳ್ಳೆಯವ್ರ ಪಾಪ.
ಫಂಕ್ಷನ್ ಮಾಡೋದು ಅವ್ರ ಕಡೆ ಒಂದು ತಗದ ಮಾಡ್ತಿದ್ದೀನಪ್ಪ. ನಾವು ಹೇಳಿ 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 ಸಾಕಾತ.
ಹೌದು, ಇಲ್ಲ ಇಲ್ಲ, ನಮ್ಗೇನು ಆಟೇನ್ ಕಾಡಿಲ್ಲ ಅಂತ ಒಂದ್ ನಾಲ್ಕೈದು ಸರಿ ಕಾಡಿರ್ಬೇಕು.
ಸಲ ಗಾಡಿ ಹತ್ತದ.
ಏ, ಹಂಗೇನ್ ಮಾಡಿಲ್ಲ ಪಾಪ ಅವ್ರು, ಸುಳ್ಳು ಅನ್ನಕ್ ಹೋಗ್ಬೇಡ. ಅವ ಇವ ಬಿಜಾಪುರದಾಗ ಇರ್ತಿದ್ಲ ಅನ್ವರ್ನ ನೆನಪು ಬರ್ತಾನ ನಿನಗೆ?
ಅವಂತೂ ನನ್ನ ಮಾರಾಯ ನಿನ್ನೆ ಡ್ಯಾನ್ಸ್ ಮಾಡಿಸಿ ಒಂದ್ ತಗದ. ನೀನ್ ಏನ ಇದು ಸಕ ನಂಗೆ ತ್ರಾಸ ಆಗಿಲ್ಲ, ನೀನು ದೊಡ್ಡ ತ್ರಾಸ ಕೊಟ್ಟಾನ. ನಾ ಎಂದೂ ಸ್ಟೇಜ್ ಮೇಲೆ ಡ್ಯಾನ್ಸ್ ಮಾಡವಲ್ಲ, ನಿನ್ನೆ ಡ್ಯಾನ್ಸ್ ಮಾಡಿಸಿದ.
ಹಿಂದಿಂದ ಕೂತ ವಿಡಿಯೋ ಮಾಡ್ಯಾನ. ಅವರು ಮೇಡಮ್ ನಮ್ಮನ್ನ ಕರ್ಕೊಂಡ್ ತಿರುಗಿಸಿರು. ಮನ್ಯಾಗ ನಮ್ಮನ್ನ ಚೀಲ ತವ ಮನೆ ಹೋಗ್ಯಾರ. ನಿನ್ನ ರಾತ್ರಿ ಕರೆನೇ ಇಲ್ಲ, ಸುಳ್ಳಲ್ಲ.
ಹೌದು.
ಕಾರ್ಯಕ್ರಮ ಯಾವಾಗ ಮುಗ್ದೈತೆ ಅದಕ್ಕೆ ನಾ ಸ್ಟೇಜ್ ಮೇಲೆ ಬಂದು ಮಾತಾಡತ್ತಾನ ಇವತ್ತು.
ಒಟ್ಟ ಹೇಳ್ತಪ್ಪ ಶಂಕರ, ಈ ಕಾರ್ಯಕ್ರಮ ಮಾಡಿದ್ರು ಮಾಡಿದ್ರು ಯಾವಾಗ ಮುಗ್ದಿತ್ತು ಮುಗ್ದಿತ್ತು ನೋಡ್ಪಾಣ.
ಏ ಮರ.
ಇವ್ರೆಲ್ಲರೂ ಕಾಡ್ ಕಾಡ್ ಹಿಡಿದ್ರು, ಸಾಕ್ ಸಾಕಾಗಿ ಹೋಗಿತ್ತು ನನಗೆ ಜನ್ಮ.
ನಮ್ಮ
ಈಗ ಒಂದಿಟ್ಟು ಜೀವ ಬಂದಂಗ ಆಗಿತ್ತು.
ಮನ್ಯಾಗ 8 ದಿವಸ ದೋಸ್ತ, ಈಗ ಬರ್ತಾನ ಆಗ ಬರ್ತಾನ, ರಾತ್ರಿ ಕಾದ್ ಕಾದ್ ಕಸಿಂದ ಅವ್ರು ಊಟ ಮಾಡ್ತಿದ್ದಿಲ್ಲ. ನಂಗೆ ಬೈತಾರ, ಹಂಗ ಹೋಗುದು ಗೋಳ ಹಾಕಿಸಿಂದ. ಇವತ್ತು ಅವ್ರಿಗೆ ಸಲಾಯಿನ ಹಚ್ಚಿ ಬಂದಾನಿ ನಾ ಮುಂಜಾನೆ.
ಏ, ಏನಾರ ಆಗೋತ್ತ ಮತ್ತೆ ಯಾರು ಮೇಡಮ್ ಬರ್ತಾರ ನಿನಗೆ?
ಅವ ಕತ್ಲೆ ಅನಿಲ ಅನ್ನೋ ದೋಸ್ತ.
ಮತ್ತೆ ಯಾರು ಬರ್ತಾರ?
ಅನಿಲ ಬರಾವ, ಏನ್ ಹೇಳ್ತಿ ಹೇಳವ, ಮತ್ ನಾನು ಎಲೆಕ್ಷನ್ ಡ್ಯೂಟಿ ಅನ್ನವ. ಒಟ್ಟ ಹೂ ಅನ್ನವರ ಕೈ ಕೊಡವ, ಹೂ ಅನ್ನವರ ಕೈ ಕೊಡವ.
ಇನ್ನೊಂದು ಮಾತ, ಇಟ್ಟೆಲ್ಲ ಮಾತಾಡಿದ್ವಿ ಫಂಕ್ಷನ್ ಬಂದಲ್ಲ, 2-3 ತಿಂಗಳ ಅದ್ರೊಳಗೆ ಬಿಸಿ ಇದ್ದೀವಿ.
ಹೌದು ಹೌದು.
ಈರಪ್ಪಗ ಗುಳಿಗೆ ಅಂಗಡಿ ಐತಿ, ಮಾಳವಾದೆ ಬಾಳುವ ಅರ್ಬಿ ಅಂಗಡಿ ಐತಿ, ಅವ ಅಗರ್ವಾಲ ಪ್ರದೀಪಗ ಅವಂಗ ಉದ್ಯೋಗ ಐತಿ, ಪ್ರೀತಿ ಕಡಿಗೆ ಅವ್ರಿಗೆ ಸಾಲ ಐತಿ, ಮಂಗಲಾ ಸಂಶಿ ಅವ್ರಿಗೆ ಜಮೀನ್ ಐತಿ, ಮಾನಂದ ಪ್ಯಾಕಿಂಗ್ ಸೆಂಟರ್ಗ ಸಾಲ ಐತಿ, ಎಲ್ಲ ಐತಿ.
ಹೌದು. ಐತ್ಲ, ದೊಡ್ಡ ಅಂಗಡಿ ಐತ್ಲ. ಏ, ಸ್ನ್ಯಾಕ್ಸ್, ಬರೀ ಸ್ನ್ಯಾಕ್ಸ್ ಮಾಡ್ತಾನ ಮಾರಾಯ. ಖಾಲಿ. ಜಮೀನ್ ಐತಿ. ಎಲ್ಲ ಐತಿ. ಎಲ್ಲ ಐತಿ.
ಮತ್ತ ಅನ್ವರ್ ನವಾಬಗ ಗೌರ್ಮೆಂಟ್ ಜಾಬ್ ಐತಿ. ಹೌದು,
ನಂದೇನೈತಿ ಓ ದೋಸ್ತ?
ನಾವೇನ್ ಮಾಡೋದು ನಾಳಿಂದ?
ನಾಳಿಂದ ಖಾಲಿ. ಇವೆಲ್ಲ ವಾಟ್ಸಪ್ ಗ್ರೂಪ್ನಾಗಿಂದ ಸಂಜೆ ಹೊತ್ತು ಎಕ್ಸಿಟ್ ಹಾಕಾರ. ನಮ್ಮ ಪರಿಸ್ಥಿತಿ ಏನು ದೋಸ್ತ?
ನೋಡಿ, PUC commerce and science arts ಅಂತ ಇತ್ಲ, ಗ್ರೂಪ್ ಡಿಲೀಟ್ ಮಾಡಿರೋ.
ಹ್ಞೂ, ಡಿಲೀಟ. ಓಯ್ಯೋ, ನಮ್ಮ ಪರಿಸ್ಥಿತಿ ಹೆಂಗ್ ಹೋಯಿನ ನಾಳಿಡ್ದ.
ಅಲ್ಲ ಶಂಕರ್, ನಾಳಿಂದ ಏನ್ ಮಾಡ್ತಾವ?
ಖಾಲಿ ನೋ ದೋಸ್ತ, ನಮ್ಮ ಪರಿಸ್ಥಿತಿ ದೊಡ್ಡ.
ಒಂದು 3 ತಿಂಗಳು ಅಲ್ಲ,
ಮಜಾ ಮಾಡ್ಕೊಂತಿದ್ದೀವು, ಎಲ್ಲ ಗೋಳ ಆತವ ದೋಸ್ತ, ಮುಂದೆ ಗೋಳ ಆಕತಿ.
ಕೇಳಿ ಕಾಲೇಜ್ ಹೋಗಿ ಪ್ರಾಕ್ಟೀಸ್ ಮಾಡ್ತಿದ್ವು.
ಹೌದು ದೋಸ್ತ.
ಅವರು ನಮ್ದ ಫಂಕ್ಷನ್ ಮಾಡಕತ್ತಾರ ಅಂತೇಳಿ ಬಿಡ್ತಿದ್ರು.
ಬಿಡ್ತಿದ್ರಲ್ಲ.
ಇನ್ನು ನಾಳಿಂದ ಹೋಗ್ತಿದ್ರು ಇಲ್ಲೇ ಬರ್ತೀರಿ ನಾವು.
ಚೆಂಡ್ ಹಿಡಿದು ಹೊರಗೆ ಹಾಕಾರೋ ದೋಸ್ತ, ಚೆಂಡ್ ಹಿಡಿದು ಹೊರಗೆ ಹಾಕಾರೋ.
ಹೆಂಗೋ ಹಿಂಗಾದ್ರೆ?
ಏನ್ ಮಾಡೋದು ಇನ್ನ?
ಆ 3 ತಿಂಗಳ ಹೆಂಗ್ ಎಂಜಾಯ್ ಮಾಡಿದೀವು, ಏನ್ ಮಾಡಿದೀವು ಗೊತ್ತಿಲ್ಲ.
ಇಬ್ರು ಗೋಳ ಹಾಕಿ ಇನ್ನ. ಗೊತ್ತಿಲ್ಲ.
ಇನ್ ಏನ್ ಮಾಡ್ಬೇಕು ನಾವು?
ಮನ್ಯಾಗ ಅವ್ವ ಅಪ್ಪ ಗಾಡಿ ಮಾಡೋದು ದೋಸ್ತ, ನಮ್ಮನ್ನ ಅಲ್ಲೇ ಹೋಗಿ ಅಂದ್ಬಿಡ್ತಾರ ಇನ್ನ.
ಆ?